ಬೆಳಿಗ್ಗೆ ನಿವೇದನ ಬಾಗ್ಲಿಗೆ ರಂಗೋಲಿ ಹಾಕೋ ಸಮಯಕ್ಕೆ ಜಾಗಿಂಗ್ಗೆ ಹೊರಟ ಸೌರಭ್ ಸುಂದರ ಮುಗುಳ್ನಗೆಯೊಂದಿಗೆ ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳಿದ್ರೆ ಅವನಿಗೆ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಹೇಳೋ ನಿವೇದನ, ನಿನ್ನೆ ನಿಮ್ ಮಾತುಗಳಿಂದ ಪ್ರೇರಣೆಗೊಂಡು ನಾನು ಆ ಗಿರಿಧರ್ ವಿರುದ್ಧ ಕಂಪ್ಲೇಂಟ್ ಮಾಡಿದ್ದೀನಿ ಸರ್, ನಿಮ್ಮ ಸಾಂತ್ವನಕ್ಕೆ ಧನ್ಯವಾದಗಳು ಅಂತ ಹೇಳ್ತಾಳೆ. ಆಗ ಸೌರಭ್, ಅಯ್ಯೋ ಪ್ರೇರಣೆ ಸಾಂತ್ವನ ಏನೂ ಇಲ್ಲ ಮೇಡಮ್, ಏನೋ ನಂಗೆ ತೋಚಿದ್ದನ್ನ ಹೇಳ್ದೆ ಅಷ್ಟೇ ಅಂತ ಜಾಗಿಂಗ್ಗೆ ಹೋಗ್ತಾನೆ. ಸೌರಭ್ ಜಾಗಿಂಗ್ ಮುಗಿಸಿ ಬರೋ ಹೊತ್ತಿಗೆ ಸೌಜನ್ಯ ಬಟ್ಟೆ ಒಗಿತಾ ಇದ್ರೆ ರೇಖಾ ರಂಗೋಲಿ, ಭಾಗ್ಯ ಪಾತ್ರೆ ತೊಳಿತಾ ಇದ್ಲು. ಅವ್ರೆಲ್ರನ್ನ ಕಂಡು ಅಲ್ಲಿಯೇ ನಿಂತ ಸೌರಭ್, ನೀವು ಮೂರ್ ಜನ ಇಲ್ಲೇ ಇದ್ದೀರಾ ಅಂದ್ರೆ ಇವತ್ತಿನ ತಿಂಡಿ ಮಾಡ್ತಾ ಇರೋದು ಸುಮಾನಾ ಅಂತ ಕೇಳ್ತಾನೆ. ಹ್ಞೂ, ಅವಳೇ ತಿಂಡಿ ಮಾಡ್ತಾ ಇದ್ದಾಳೆ, ಇವತ್ತು ನಮ್ಮ ಮನೇಲಿ ಪುಳಿಯೋಗ್ರೆ, ಯಾಕೆ ನಿಮ್ಗೂ ಒಂದ್ ಬಾಕ್ಸ್ ತಿಂಡಿ ಬೇಕಾ? ಎಷ್ಟೇ ಆಗ್ಲಿ ನೀವು ಓಸಿ ಗಿರಾಕಿ ಅಲ್ವಾ ಎಂದು ಅಣುಕದ ದನಿಯಲ್ಲಿ ಕೇಳ್ತಾಳೆ ಸೌಜನ್ಯ. ಸೌಜನ್ಯ ಮಾತುಗಳನ್ನ ಕೇಳಿದ ಸೌರಭ್, ಏನೇ ಕುಳ್ಳಿ ಮೂರಡಿ, ನೀನು I heal ಹಾಕೊಂಡು ನೆಗೆದ್ರು ನನ್ನ ಎತ್ತರಕ್ಕೆ ಸಮ ಬರಲ್ಲ, ಅಂಥದ್ರಲ್ಲಿ ನಂಗೆ ಕಿಂಡಲ್ ಮಾಡ್ತಿದ್ಯಾ? ಯಾವಾಗ ನೋಡಿದ್ರು ಪಾತ್ರೆ ತೊಳೆಯೋದು ಬಟ್ಟೆ ಒಗೆಯೋದು ಅಂತ ಇಲ್ಲೇ ಪ್ರತಿಷ್ಠಾಪನೆ ಆಗಿರ್ತೀಯಲ್ಲ, ನಿಂಗೆ ಅಡ್ಗೆ ಗಿಡ್ಗೆ ಬರಲ್ವಾ? ಬರೀ ಬೇರೆಯವರು ಮಾಡೋದನ್ನ ಪಟ್ಟಾಗಿ ತಿನ್ನೋದು ಮಾತ್ರವೇ ನಿನ್ ಕೆಲ್ಸನಾ? ನಿನಗಿಂತ ನಾನೇ ಎಷ್ಟೋ ಬೆಟರ್ ಕಣೆ ಕುಳ್ಳಿ, ತಕ್ಮಟ್ಟಿಗೆ ಅಡ್ಗೆ ಮಾಡ್ತೀನಿ. ನಿಮ್ಮನೇಲೇನ್ ಪುಳಿಯೋಗರೆ ಮಾಡೋದು, ಇನ್ನು ಹತ್ತು ನಿಮಿಷಕ್ಕೆ ನಾನೇ ಪುಳಿಯೋಗರೆ ಮಾಡ್ಕೊಂಡು ತರ್ತೀನಿ ನೋಡು ಎಂದು ತಾನು ಕೂಡ ಅವಳನ್ನ ಅಣಕಿಸಿ ತನ್ನ ಮನೆಗೆ ಹೋಗ್ತಾನೆ ಸೌರಭ್. ಅವನು ಹೇಳ್ದಂತೆಯೇ ಹತ್ತು ನಿಮಿಷಕ್ಕೆ ಪುಳಿಯೋಗರೆ ಸಹಿತ ಆಚೆಗೆ ಬಂದ ಸೌರಭ್, ಮೂರಡಿ ಇನ್ನು ಬಟ್ಟೆ ಒಗ್ದಿಲ್ವಾ ನೀನು, ಇವತ್ತು ಕೆಲ್ಸಕ್ಕೂ ಹೋಗಲ್ವಾ ಅಂತ ಪುಳಿಯೋಗರೆ ತಟ್ಟೆಯನ್ನ ಅವಳೆದುರು ಹಿಡಿದು ಹುಬ್ಬು ಹಾರ್ಸಿದ್ರೆ ತಟ್ಟೆಯಲ್ಲಿದ್ದ ಪುಳಿಯೋಗರೆ ಘಮ ಸೌಜನ್ಯಳ ಬಾಯಲ್ಲಿ ನೀರೂರಿಸಿ ಬಿಟ್ಟಿತ್ತು. ಅದೇ ಸಮಯಕ್ಕೆ ಆಚೆಗೆ ಬಂದ ರೇಖಾ, ಭಾಗ್ಯ ಮತ್ತೆ ಸುಮಾಗೆ ಒಂದೊಂದು ಸ್ಪೂನ್ ಪುಳಿಯೋಗರೆ ಕೊಟ್ಟ ಸೌರಭ್, ಹೇಗಿದೆ ಫ್ರೆಂಡ್ಸ್ ಅಂತ ಕೇಳಿದ್ರೆ ಅವರೆಲ್ಲ ವಾವ್ ಸೂಪರ್ ಸೌರಭ್, ನಿಜವಾಗ್ಲೂ ತುಂಬಾ ಚಂದ ಇದೆ, ನಾವ್ ಮಾಡೋದು ಕೂಡ ಇಷ್ಟು ಚಂದ ಆಗಲ್ಲ ಅಂತ ಹೇಳ್ತಾರೆ. ಮತ್ತೆ ಅವರೆಲ್ಲರ ಕೈಗೆ ಒಂದೊಂದು ತುತ್ತು ಪುಳಿಯೋಗರೆ ಕೊಡ್ತಾ, ಇದು ನಮ್ಮಮ್ಮ ಮನೇಲಿ ಮಾಡಿರೋ ಪುಡಿ ಗೊತ್ತಾ, ಅದಕ್ಕೆ ಇಷ್ಟು ಟೇಸ್ಟ್ ಇರೋದು, ನೀವೆಲ್ಲ ಅಂಗಡಿಲಿ ಸಿಗೋ ಪುಡಿ ಯೂಸ್ ಮಾಡ್ತೀರಾ, ನಾನೀಗ ರಾತ್ರಿ ಉಳಿದ ಅನ್ನಕ್ಕೆ ಗೊಜ್ಜು ಮಾಡಿದ್ದು ಅಷ್ಟೇ, ಎಷ್ಟು ಚಂದ ಇದೆ ನೋಡಿ. ಕೆಲವರು ಏನೋ ನಂಗೆ ಅಡ್ಗೆ ಮಾಡೋಕೆ ಬರಲ್ಲ, ಯಾವಾಗ್ಲೂ ಬೇರೆಯವ್ರ ಹತ್ರ ಕೇಳ್ಕೊಂಡು ತಿನ್ನೋನು ಅಂತ ತಪ್ಪಾಗಿ ತಿಳಿದಿದ್ದಾರೆ ಅಂತ ಓರೆಗಣ್ಣಲ್ಲಿ ಸೌಜನ್ಯಳನ್ನ ನೋಡ್ತಾನೆ ಸೌರಭ್. ಅವಳೋ ಅವ್ರೆಲ್ರಿಗೂ ತುತ್ತು ಕೊಟ್ಟವನು ನಂಗ್ ಮಾತ್ರ ಕೊಟ್ಟೇ ಇಲ್ವಲ್ಲ ಈ ಓಸಿ ಗಿರಾಕಿ ಅನ್ನುವಂತೆ ಮುಖ ಮಾಡ್ಕೊಂಡು ಬಟ್ಟೆ ಹಿಂಡ್ತಿದ್ದಾಳೆ. ಸೌಜನ್ಯಳನ್ನ ನೋಡಿ ಸಣ್ಣದಾಗಿ ತುಟಿ ಬಿರಿದ ಸೌರಭ್, ನೀನು ಒಂದ್ ತುತ್ತು ತಗೊಳೆ ಮೂರಡಿ, ನನ್ ಕೈ ರುಚಿಯನ್ನ ಟೇಸ್ಟ್ ಮಾಡಿ ನೋಡು ಅಂತ ಅವಳೆದುರು ಸ್ಪೂನ್ ಹಿಡಿತಾನೆ. ಆಗ ಸೌಜನ್ಯ ನಂಗೇನು ಬೇಡ ಅಂತ ಬಿಗುಮಾನದಲ್ಲೇ ನುಡಿದು ಮುಖವನ್ನ ಪಕ್ಕಕ್ಕೆ ಹಾಕಿದ ಕೂಡ್ಲೆ ಅವಳ ಬಾಯೊಳಗಡೆಗೆ ಪುಳಿಯೋಗರೆ ಸ್ಪೂನ್ ತುರ್ಕಿದ ಸೌರಭ್ ಪೂರ್ತಿ ತಟ್ಟೆನ ಅವಳ ಕೈಗೆ ಇಟ್ಟು ತಿಂದು ಎಂಜಾಯ್ ಮಾಡು ಮೂರಡಿ ಕುಳ್ಳಿ, ಪುಳಿಯೋಗರೆ ಪುಡಿ ಬೇಕಾದ್ರೆ ಕೇಳು ಕೊಡ್ತೀನಿ ಅಂತ ನಗ್ತಾ ರೆಡಿ ಆಗೋಕೆ ಹೋಗ್ತಾನೆ ಸೌರಭ್. ಸೌರಭ್ ರೆಡಿ ಆಗೋಕೆ ಅಂತ ಆ ಕಡೆ ಹೋದ್ರೆ ನಾಲ್ಕು ಜನ ಹುಡುಗಿಯರು ಒಂದೊಂದು ತುತ್ತು ಅನ್ನುವಂತೆ ಪುಳಿಯೋಗರೆ ತಿಂದು ಖಾಲಿ ಮಾಡ್ತಾರೆ. ಇತ್ತ ನಿವೇದನ ಸ್ವಲ್ಪ ಬೇಗನೆ ಮನೆಯಿಂದ ಹೊರಟಿದ್ಲು ಇವತ್ತು. ಅವಳಿಗೆ ತಾನು ದೂರು ಕೊಟ್ಟಿರೋ ಬಗ್ಗೆ ಗೆಳತಿ ಅನುಪಮಾಳ ಬಳಿ ಹೇಳ್ಬೇಕಿತ್ತು. ಇತ್ತ ಸೌರಭ್ ತಾನು ಕೂಡ ಕಾಲೇಜ್ಗೆ ಬರ್ತಾ ಇರ್ತಾನೆ. ಬಸ್ ಸ್ಟ್ಯಾಂಡ್ ನಲ್ಲಿ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಕಾಣಿಸ್ತಾರೆ. ಆಗ ಸೌರಭ್, what girls, ಬಸ್ಗೆ ಕಾಯ್ತಾ ಇದ್ದೀರಾ, ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಕರೆದಾಗ, ಪರವಾಗಿಲ್ಲ ಸೌರಭ್, ಇನ್ನೇನು ಬಸ್ ಬರುತ್ತೆ ನೀವ್ ಹೋಗಿ ಅಂತ ಮುಜುಗರದಿಂದನೇ ಹೇಳ್ತಾಳೆ ಭಾಗ್ಯ. ಆಗ ಸೌರಭ್, ಪರವಾಗಿಲ್ಲ ಬನ್ರಮ್ಮ ಅಂತ ಅವ್ರೆಲ್ರನ್ನ ತನ್ನ ಕಾರೊಳಗಡೆಗೆ ಕೂರ್ಸಿ ಕಾರ್ ಸ್ಟಾರ್ಟ್ ಮಾಡಿದ ಸೌರಭ್, ಮನೆಯ ಜವಾಬ್ದಾರಿಗಳನ್ನ ಹೊರೋ ಸಲುವಾಗಿ ಮಂಡ್ಯದಿಂದ ಇಲ್ಲಿಗ್ ಬಂದು ದುಡಿತಾ ಇರೋ ಹೆಣ್ಮಕ್ಳು ನೀವು ಅನ್ನೋ ಅಭಿಮಾನ ಇದೆ ನಂಗೆ. ಮತ್ತೆ ನಾನು ಹೀಗೇನೆ ಯಾವಾಗ್ಲೂ ಎಲ್ರ ಜೊತೆಗೂ ಆತ್ಮೀಯವಾಗಿ ವರ್ತಿಸ್ತೀನಿ, ತಪ್ಪು ತಿಳಿಬೇಡಿ. ಆದ್ರೆ ನನ್ನ ಇತಿಮಿತಿಯ ಅರಿವಿದೆ ನನಗೆ. ನಿಮ್ಮಿಂದ ಪರಿಶುದ್ಧ ಸ್ನೇಹದ ಹೊರತಾಗಿ ಮತ್ತೇನನ್ನು ನಿರೀಕ್ಷಿಸೋದಿಲ್ಲ ನಾನು ಅಂತ ಹೇಳ್ತಾನೆ ಸೌರಭ್. ಇತ್ತ ನಿವೇದನ ಗಿರಿಧರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋ ವಿಷಯ ತಿಳಿದ ಅನುಪಮ, ನಿವಿ ನಿಜ ಹೇಳ್ತಿದ್ಯಾ, ನೀನು ಅವನ್ ಮೇಲೆ ಕಂಪ್ಲೇಂಟ್ ಕೊಟ್ ಬಂದ್ಯಾ, ನನಗೆ ನಂಬಿಕೆ ಬರ್ತಾ ಇಲ್ಲ ಅಂತ ಅನುಪಮ ಕೇಳಿದ್ರೆ, ಮೊದ್ಮೊದ್ಲು ಇನ್ನೊಂದು ನಾಲ್ಕ್ ತಿಂಗಳು ಹೇಗಾದ್ರೂ ಕಷ್ಟಪಟ್ಟು ಕೆಲ್ಸ ಮಾಡಿ ಅಲ್ಲಿಂದ ಕೆಲ್ಸ ಬಿಡೋಣ ಅನ್ಕೊಂಡೆ ಅನು, ಆದ್ರೆ ನಾನೇನೋ ಕೆಲ್ಸ ಬಿಡ್ತೀನಿ, ಆದ್ರೆ ಆ ಗಿರಿಧರ್ ಅವನ ಕಚ್ಚೆ ಹರಗ್ ಬುದ್ಧಿನ ಬಿಡ್ತಾನ? ಒಂದ್ ವೇಳೆ ಪುಟ್ಟ ಪುಟ್ಟ ವಿದ್ಯಾರ್ಥಿನಿಯರ ಜೊತೆಗೆ ಅವನು ಹಾಗೆಲ್ಲ ನಡ್ಕೊಳ್ಳಲ್ಲ ಅಂತ ಯಾವ ಗ್ಯಾರಂಟಿ ಇದೆ? ಮೊದ್ಲೇ ನಮ್ದು ಪದವಿ ಪೂರ್ವ ವಿಭಾಗ, ಹದಿಹರೆಯದ ಹೊಸ್ತಿಲಲ್ಲಿ ಇರೋ ಹೆಣ್ಮಕ್ಳ ಜೀವನ ತುಂಬಾ ಸೂಕ್ಷ್ಮ ಅಲ್ವಾ, ಅದಕ್ಕೆ ಅವನ್ ವಿರುದ್ಧ ಕಂಪ್ಲೇಂಟ್ ಮಾಡ್ದೆ ಅಂತ ಹೇಳ್ತಾಳೆ ನಿವೇದನ. ನಿವೇದನ ಮಾತ್ಗಳನ್ನ ಕೇಳಿದ ಅನುಪಮ, ಒಳ್ಳೆ ಕೆಲ್ಸವನ್ನೇ ಮಾಡಿದೆ ನಿವಿ, ಮ್ಯಾನೇಜ್ಮೆಂಟ್ನವರು ಏನ್ ಹೇಳ್ತಾರೆ ನೋಡೋಣ, ಅಕಸ್ಮಾತ್ ಅವರು ಗಿರಿಧರ್ ಪರವಾಗಿ ಮಾತಾಡಿದ್ರೆ ನಾನು ನಿನ್ ಪರವಾಗಿ ಮಾತಾಡ್ತೀನಿ ಅನ್ನೋ ಭರವಸೆ ಕೊಡ್ತಾಳೆ. ಆದ್ರಿಂದ ನಿನ್ ಕೆಲಸಕ್ಕೆ ಕುತ್ತು ಬಂದ್ರೆ ಏನ್ ಮಾಡ್ತೀಯ ಅನು, ನೀನೇನು ಮಾತಾಡ್ಬೇಡ, ನಾನೇ ಎಲ್ಲವನ್ನ ಹೇಳ್ತೀನಿ. ಪರಿಸ್ಥಿತಿ ತೀರಾ ಕೈ ಮೀರಿ ಹೋದಾಗ ಮಾತ್ರ ಮುಂದಿನ ಯೋಚನೆ ಮಾಡಿದ್ರೆ ಆಯ್ತು ಎಂದ ನಿವೇದನ ಅವಳೊಂದಿಗೆ ಕಾಲೇಜ್ಗೆ ಹೋಗ್ತಾಳೆ. ಆದ್ರೆ ನಿವೇದನ ಮತ್ತೆ ಅನುಪಮ ತಿಳಿದಂತೆ ಕಾಲೇಜಿನ ಮ್ಯಾನೇಜ್ಮೆಂಟ್ ಎಲ್ರೂನು ಕರೀಲಿಲ್ಲ. ಬದಲಾಗಿ ಅವ್ರು ಕರೆದದ್ದು ನಿವೇದನ ಗಿರಿಧರ್ನ ಮಾತ್ರವೇ. ಪದವಿ ಪೂರ್ವ ವಿಭಾಗದ ನಾಲ್ಕು ಡೈರೆಕ್ಟರ್ಗಳ ಹೊರತಾಗಿ ಉಳಿದ ಹತ್ತು ಜನ ಎಲ್ರೂ ಕೂಡ ಗಿರಿಧರ್ನ ಮನೆಯವರೇ ಇದ್ದಿದ್ದು. ಒಟ್ನಲ್ಲಿ ಅವರೆಲ್ಲ ಒಂದಾದ್ರೆ ಅಲ್ಲಿ ನಿವೇದನ ಒಬ್ಳೆ ಹೊರಗಿನವಳು. ಅವರೆಲ್ಲರನ್ನ ಕಂಡ ನಿವೇದನಾಗೆ ಭಯವೇನೂ ಆಗ್ಲಿಲ್ಲ. ಆದ್ರೂ ಮನದೊಳಗೆ ಸಣ್ಣ ಅಳುಕಿತ್ತು. ಅದ್ರಲ್ಲೂ ನಿಂತಿರುವ ತನ್ನೆದುರು ಕಾಲು ಮೇಲೆ ಕಾಲ್ ಹಾಕೊಂಡು ದರ್ಪದಲ್ಲಿ ಕುಳಿತಿದ್ದ ಗಿರಿಧರ್ನ ಕಂಡಾಗ ಇವತ್ತು ತನ್ನ ಕೆಲ್ಸ ಹೋಗೋದು ಖಚಿತ ಅನ್ಸಿತ್ತು ನಿವೇದನಾಗೆ. ಅವರೆಲ್ಲರೂ ಮಾತಾಡೋ ಮುನ್ನವೇ ಏನನ್ನೋ ನೆನ್ಪಿಸ್ಕೊಂಡ ಹಾಗೆ, ಎಕ್ಸ್ಕ್ಯೂಸ್ ಮಿ ಸರ್, ನಾನು ಈಗ ಸೆಕೆಂಡ್ ಬಿಗೆ ಕ್ಲಾಸ್ ತೆಗೆದುಕೊಳ್ಬೇಕಿತ್ತು. ಈಗ ಸೌರಭ್ ಸರ್ ಫ್ರೀ ಇರ್ತಾರೆ, ಹಾಗಾಗಿ ಅವರಿಗೆ ಕ್ಲಾಸ್ ತಗೊಳ್ಳೋಕೆ ಹೇಳಿ ಬರ್ತೀನಿ ಅಂತ ಅವರಲ್ಲಿ ಕೇಳಿ ಮತ್ತೆ ಸ್ಟಾಫ್ ರೂಮ್ಗೆ ಬಂದ ನಿವೇದನ, ಸೌರಭ್ ಸರ್ ನೀವು ಈಗ ಫ್ರೀ ಅಲ್ವಾ? ಸೊ ಸೆಕೆಂಡ್ ಆರ್ಟ್ಸ್ ಬಿ ಸೆಕ್ಷನ್ಗೆ ಈ ಪೇಪರ್ಸ್ನ ಕೊಟ್ಬಿಡ್ತೀರಾ ಅಂತ ಮನವಿ ಮಾಡಿದ್ರೆ, ನೀವು ಕೊಡಲ್ವಾ ಮೇಡಮ್, ನೀವೇ ತಾನೇ ಕರೆಕ್ಷನ್ ಮಾಡಿದ್ದು ಅಂತ ಕೇಳ್ತಾನೆ ಸೌರಭ್. ಆಗ ನಿವೇದನ, ಅದು ನಾನು ಅಲ್ಲಿ ಮೀಟಿಂಗ್ ಹಾಲ್ನಲ್ಲಿ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ತಾ ಇದ್ದೀನಿ ಸರ್ ಅಂತ ಹೇಳ್ತಾಳೆ. ಮತ್ತೆ ನಮ್ಮೆಲ್ರನ್ನ ಕರೀಲೇ ಇಲ್ಲ, ನಮ್ ಹತ್ರ ಆ ಗಿರಿಧರ್ ಬಗ್ಗೆ ಕೇಳಲ್ವಾ ಮೇಡಮ್, ಬರೀ ಏಕಪಕ್ಷೀಯವಾಗಿ ನಿರ್ಧಾರ ಮಾಡ್ತಾರಾ ಹೇಗೆ ಎಂದು ಹುಬ್ಬು ಬೆಸೆಯೋ ಸೌರಭ್ಗೆ, ಮೇ ಬಿ ಅದೇ ಆಗೋದು ಸರ್, ನಮ್ ವಿಭಾಗದ ನಾಲ್ಕು ಡೈರೆಕ್ಟರ್ಸ್ ಮಾತ್ರ ಹೊರಗಿನವರು, ಉಳ್ದಂತೆ ಎಲ್ರು ಅವ್ರ ಮನೆಯವರೇ, ನೋಡೋಣ ಏನಾಗುತ್ತೋ, ಅವನ ವಿಷಯವನ್ನ ತಿಳಿಸಿದ ಸಮಾಧಾನ ನನಗಿದೆ ಎಂದು ಸಣ್ಣದಾಗಿ ನಕ್ಕ ನಿವೇದನ ಮತ್ತೆ ಮೀಟಿಂಗ್ ಹಾಲ್ಗೆ ಹೋಗೋ ಹೊತ್ತಿಗೆ ಸರಿಯಾಗಿ ಗಂಭೀರವಾಗಿ ನಡೆದು ಬರ್ತಾ ಇದ್ದ ನಿರಂಜನ್. ನಿವೇದನ ಆಶ್ಚರ್ಯದಲ್ಲಿ ಅವನತ್ತ ನೋಡಿದ್ರೆ ಅವನು ಅದೇ ಗಂಭೀರತೆಯಲ್ಲಿ ಗುಡ್ ಮಾರ್ನಿಂಗ್ ನಿವೇದನ ಮೇಡಮ್ ಅಂದಾಗ ಅವಳು ಕೂಡ ಗುಡ್ ಮಾರ್ನಿಂಗ್ ಸರ್ ಅಂತ ಮತ್ತೆ ಮ್ಯಾನೇಜ್ಮೆಂಟ್ ನೆದುರು ನಿಲ್ತಾಳೆ. ಯಾವುದೊಂದು ಸೂಚನೆ ಕೊಡದೆ ಮೀಟಿಂಗ್ ಹಾಲ್ಗೆ ಬಂದ ನಿರಂಜನ್ನ ಕಂಡು ಗಿರಿಧರ್ ಮತ್ತೆ ಉಳಿದವರು ಅವನಿಗೆ ಬೆಳಗಿನ ಶುಭೋದಯ ಹೇಳಿ ಹಾರ್ದಿಕವಾಗಿ ಮಾತಾಡಿಸಿ ಅಲ್ಲಿಗೆ ಬಂದ ಕಾರಣ ಏನು ಅಂತ ಕೇಳಿದಾಗ, ಯಾವುದೋ ಕೆಲ್ಸದ ಮೇಲೆ ಈ ಕಡೆ ಬಂದಿದ್ದೆ, ಹಾಗೆ ಕಾಲೇಜ್ಗೊಂದು ವಿಸಿಟ್ ಕೊಡೋಕೆ ಬಂದೆ ಅಷ್ಟೇ, ಹಾಗೆ ಈ ವರ್ಷದ ಲೆಕ್ಚರರ್ ಅಕಾಡೆಮಿಯ ಬಗ್ಗೆ ಕೂಡ ಮಾತಾಡ್ಬೇಕು ಅಂದವನು ನಿವೇದನಾಳ ಕಡೆ ನೋಡ್ತಾನೆ. ಅವಳ ಕಣ್ಣುಗಳಲ್ಲಿ ನೀವು ಹೇಳಿದ್ದು ಸತ್ಯನಾ ಸರ್ ಅನ್ನೋ ಭಾವ ಇಣುಕ್ತಾ ಇತ್ತು. ಅಲ್ಲಿದ್ದ ಡೈರೆಕ್ಟರ್ಗಳಲ್ಲೊಬ್ರು, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ ನಿರಂಜನ್ ಸರ್. ನಾವೆಲ್ಲ ಇಲ್ಲಿ ಒಂದು ದೂರಿನ ಪರಿಶೀಲನೆಯ ಸಲುವಾಗಿ ಇಲ್ಲಿ ಸೇರಿದೀವಿ. ಅದು ಇಲ್ಲಿ ನಿಂತಿರೋ ನಿವೇದನಾ ಮೇಡಮ್ ನಮ್ ಗಿರಿಧರ್ ಸರ್ ಮೇಲೆ ದೈಹಿಕ ದೌರ್ಜನ್ಯ ಮತ್ತೆ ಅನುಚಿತ ವರ್ತನೆಯ ದೂರ್ ಕೊಟ್ಟಿದ್ದಾರೆ. ಅದ್ರ ಸತ್ಯಾಸತ್ಯತೆ ತಿಳಿಬೇಕಿದೆ. ಅದಕ್ಕೆ ನೀವು ಕೂಡ ನಮ್ಗೆ ನೆರವಾದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆಗ ನಿರಂಜನ್ ಅವನಿಗೇನು ಗೊತ್ತೇ ಇಲ್ಲ ಅನ್ನೋಂತೆ, ಅದಕ್ಕೇನಂತೆ, ಇಂಥ ಕಾರ್ಯಗಳಲ್ಲಿ ನಾನು ಎಂದಿಗೂ ಮುಂದೆ ಇರ್ತೀನಿ ಸರ್. ವಿಭಾಗ ಯಾವ್ದಾದ್ರೇನು, ಸಂಸ್ಥೆಗೆ ಸಂಬಂಧಪಟ್ಟಂತೆ ದೂರ್ ಬಂದಿದೆ ಅಂದ್ಮೇಲೆ ಅದು ನಂಗೂ ಕೂಡ ಸಂಬಂಧಿಸಿದ್ದೆ ಅಂತ ಅಲ್ಲಿಯೇ ಕುಳಿತ ನಿರಂಜನ್ ದೂರು ಕೊಟ್ಟೋರನ್ನ ನಿಲ್ಸಿ ಆಪಾದಿತನ ಸ್ಥಾನದಲ್ಲಿರೋರನ್ನ ಆರಾಮಾಗಿ ಕೂರಲು ಬಿಟ್ಟಿದ್ದ. ಅಂದ್ರೆ ವಿಚಾರಣೆಯ ಮೊದ್ಲೇ ನಿಮ್ ಕುಟುಂಬದ ಕುಡಿಯನ್ನ ನಿರಪರಾಧಿ ಮಾಡಿರೋ ಹಾಗಿದೆ ಎಂದು ವ್ಯಂಗ್ಯವಾಗಿ ಹೇಳಿದ್ರು. ಅವನ ಮಾತಲ್ಲಿದ್ದ ತೀಕ್ಷ್ಣತೆ ಎಲ್ಲರ ಗಮನಕ್ಕೂ ಬಂದಿತ್ತು. ಆದ್ರೂ ಅವ್ರು ಯಾರು ಮಾತಾಡದೆ ಹೋದಾಗ, ನಿವೇದನಾ ಮೇಡಮ್ ನೀವು ಕೂತ್ಕೊಳ್ಳಿ, ಎಷ್ಟ್ ಹೊತ್ತು ನಿಲ್ಲೋದು ಎಂದು ತಾನೇ ನಿವೇದನಾಳಿಗೆ ಕೂರೋಕೆ ಹೇಳೋ ನಿರಂಜನ್, ಯಾಕೆಲ್ಲ ಸೈಲೆಂಟ್ ಆಗಿದ್ದು, ವಿಚಾರಣೆ ಮಾಡಿ, ಇಬ್ರಲ್ಲಿ ಯಾರು ಅಪರಾಧಿಯೋ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಾನೆ. ಉಳ್ದವ್ರು ಮಾತಾಡೋ ಮುನ್ನವೇ, ಈ ನಿವೇದನ ನನ್ ಮೇಲೆ ಮಾಡಿರೋ ಆಪಾದನೆ ಎಲ್ಲವೂ ಬರೀ ಸುಳ್ಳು. ನಾನು ಇದುವರೆಗೂ ಯಾರೊಂದಿಗೂ ತಪ್ಪಾಗಿ ನಡ್ಕೊಂಡಿಲ್ಲ. ಬೇಕಾದ್ರೆ ಇಡೀ ಕಾಲೇಜಲ್ಲಿ ಯಾರನ್ನ ಬೇಕಾದ್ರೂ ವಿಚಾರಿಸ್ ನೋಡಿ. ಇನ್ನು ಸತ್ಯ ಹೇಳ್ಬೇಕು ಅಂದ್ರೆ ಈ ನಿವೇದನನೇ ನನ್ ಜೊತೆಗೆ ತಪ್ಪಾಗಿ ನಡ್ಕೊಂಡಿದ್ದು. ನಾನೇ ಇವಳಿಗೆ ಎಷ್ಟೋ ಬಾರಿ ಎಚ್ಚರಿಕೆ ಕೊಟ್ಟಿದ್ದೀನಿ ಅಂತ ಅವಳ ಆಪಾದನೆಯನ್ನ ಅವಳ ಮೇಲೆಯೇ ಹಾಕ್ತಾನೆ ಗಿರಿಧರ್. ನಿವೇದನ ಮಾತಾಡೋ ಮೊದ್ಲೇ, ನೀವು ಹೇಳೋದು ಸರಿಯೇ, ನಿಮ್ ಬಗ್ಗೆ ಕಾಲೇಜಲ್ಲಿ ವಿಚಾರಿಸೋ ಹಾಗೆ ನಿವೇದನಾ ಮೇಡಮ್ ಬಗ್ಗೆ ವಿಚಾರಿಸಿ ನೋಡೋಣ. ಅವರು ಕೂಡ ಇದೇ ಕಾಲೇಜಲ್ಲಿ ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇಲ್ಲಿಗೆ ಬಂದು ಜಸ್ಟ್ ಒಂದ್ ವರ್ಷ ಆಯ್ತು ಅಷ್ಟೇ ಅಲ್ವಾ? ಸೊ ಕಾಲೇಜಿನ ಎಲ್ಲ ಸ್ಟಾಫ್ಗಳನ್ನ ಕರೆದು ಕೇಳೋಣ ಅಂತ ಹೇಳ್ತಾನೆ ನಿರಂಜನ್. ತಕ್ಷಣ ಗಿರಿಧರ್ನ ಅಣ್ಣ, ಎಲ್ರೂನು ಕರೆಯೋದು ಬೇಡ, ಏನೇ ಇದ್ರೂ ನಮ್ ನಮ್ಮಲ್ಲೇ ಇತ್ಯರ್ಥ ಆಗ್ಲಿ ಅಂತ ಹೇಳಿದ್ರೆ, ಸರಿ ಅದೇನ್ ಇತ್ಯರ್ಥ ಮಾಡ್ತೀರಾ ನಾನು ನೋಡ್ತೀನಿ ಅಂತ ಗಂಭೀರವಾಗಿ ನುಡಿದ ನಿರಂಜನ್ನ ಗಂಭೀರ ನೋಟವೇ ನಿನ್ಗೆ ಅನ್ಯಾಯ ಆಗೋದಿಲ್ಲ, ಹೆದ್ರು ಬೇಡ ಅನ್ನೋ ಧೈರ್ಯ ಕೊಟ್ಟಿತ್ತು ನಿವೇದನಾಗೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.